Hi ಎಲ್ಲ ನಮಸ್ಕಾರ, ನೀವು ನೋಡ್ತಾರ LightCricket YouTube Channel. ಇವತ್ತಿನ ವಿಷಯ ಏನಪ್ಪ ಅಂದರೆ, ಆರ್ ಸಿ ಬಿ ಅವರು ಸೋಲ್ಡ್ ಕೂಡ ಮಾಡ್ತಾ ಇದ್ದಾರೆ ಆರ್ ಸಿ ಬಿ ತಂಡವನ್ನು ಅಂತ ಕೂಡ ಈಗ ಅಫಿಷಿಯಲಾಗಿ ಎಲ್ಲರೂ ಕೂಡ ಈಗ ರೂಮರ್ಸ್ಗಳನ್ನ ಕೂಡ ಒಪ್ಪಿಸ್ತಾ ಇದ್ರು ಅಂತ ಹೇಳ್ಬೋದು. ಮತ್ತು ಈಗ ಅದ್ರ ಬಗ್ಗೆ ಕೂಡ ಕ್ಲಾರಿಫಿಕೇಶನ್ ಕೂಡ ಬಂದಿದೆ ಅಂತ ಹೇಳ್ಬೋದು. ಇನ್ನು ಆರ್ ಸಿ ಬಿಯಲ್ಲಿ ಅಫಿಷಿಯಲ್ ಕೂಡ ಇದು ಕೂಡ ಅನೌನ್ಸ್ ಕೂಡ ಆಗಿದೆ. ಆರ್ ಸಿ ಬಿ ಅವರು ಸೋಲ್ಡ್ ಕೂಡ ಮಾಡ್ತಿದ್ದಾರೆ ಅಥವಾ ಅವರೇ ಓನರ್ಗಳು, ಹಳೆ ಓನರ್ಗಳೇ ಕೂಡ ಇದು ಕಂಟಿನ್ಯೂ ಮಾಡ್ತಾರೆ ಅಂತ ಈಗ ಅಫಿಷಿಯಲ್ ಆಗಿ ಅನೌನ್ಸ್ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಯಾರೆಲ್ಲ ವೀಡಿಯೋ ನೋಡ್ತಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಮತ್ತು ಇದೇ ಥರ ವೀಡಿಯೋಗಳು ಕೂಡ ಬರ್ತಾ ಇರ್ತವೆ, ಹಂಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಮತ್ತು ವೀಡಿಯೋ ಕಡೆ ನೋಡಿದರೆ ವೀಡಿಯೋದಲ್ಲಿ ಇನ್ನು ಆರ್ ಸಿ ಬಿಯಲ್ಲಿ ಈಗ ಇರುವಂಥ ಓನರ್ಗಳೇ ಕೂಡ ಕಂಟಿನ್ಯೂ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಈಗ ಬರ್ತಾರಂಥ ನ್ಯೂಸ್ ಕೂಡ ಅದು ರೂಮರ್ಸ್ ಅಂತಲೇ ಹೇಳ್ಬೋದು. ಮತ್ತು ಇದರ ಬಗ್ಗೆ ಕೂಡ ಫೇಕ್ ನ್ಯೂಸ್ ಕೂಡ ಆಗಿದೆ ಈ ನ್ಯೂಸು. ಮತ್ತು ಇಲ್ಲಿ ಯಾವ ಆರ್ ಸಿ ಬಿ ಅವರು ಗೆದ್ದ ನಂತರ ಯಾವುದೇ ತ ಸೇಲ್ ಕೂಡ ಮಾಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಮತ್ತು ಇದನ್ನ ಎರಡು ಬಿಲಿಯನ್ಗೆ ಕೂಡ ಸೇಲ್ ಮಾಡ್ತಾ ಇದ್ರು ಅಂತ ಕೂಡ ಇಲ್ಲಿ ನ್ಯೂಸ್ಗಳು ಕೂಡ ಬರ್ತಾಯಿದ್ದವು. ಅದು ಎಲ್ಲ ಕೂಡ ಸುಳ್ಳು ಅಂತಲೇ ಹೇಳ್ಬೋದು. ಇಲ್ಲಿ ಆರ್ ಸಿ ಬಿ ಓನರ್ಗಳು ಇಲ್ಲಿ ಸೋಲ್ಡ್ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಡಯಾಜಿಯೋ ಅನ್ನೋವಂಥ ಕಂಪ್ನಿ ಆರ್ ಸಿ ಬಿ ಓನರ್ಗಳಾಗಿರು ಅಂತ ಹೇಳ್ಬೋದು. ಮತ್ತು ಇವರು ಈಗ ಸೋಲ್ಡ್ ಕೂಡ ಮಾಡ್ತಾ ಇಲ್ಲ, ಇದು ಫೇಕ್ ನ್ಯೂಸ್ ಆಗಿದೆ. ಮತ್ತು ಇಲ್ಲಿ ಫೇಕ್ ನ್ಯೂಸ್ನ ಹರಡೋರ ವಿರುದ್ಧ ಕೂಡ ಈಗ ಕಂಪ್ಲೇಂಟ್ ಕೂಡ ರೈಸ್ ಕೂಡ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇದೇ ಥರ ವೀಡಿಯೋಗಳು ಕೂಡ ಬರ್ತಾ ಇರ್ತವೆ. ಯಾರೆಲ್ಲ ಲೈಕ್ ಮಾಡಿ, ಇಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಮತ್ತು ಇದೇ ಥರ ವೀಡಿಯೋಗಳ ಟಾಪಿಕ್ಗಳು ಕೂಡ ಬರ್ತಾ ಇರ್ತವೆ. ವೀಡಿಯೋ ನೋಡೋದಕ್ಕಾಗಿ thanks for watching. ಮತ್ತು ಸಿದ್ದರಾಮಯ್ಯ ಅವರು ಕೂಡ ಈಗ ಚಿನ್ನಸ್ವಾಮಿ ಸ್ಟೇಡಿಯಂನ ಇನ್ನೂ ಕೂಡ ಶಿಫ್ಟ್ ಕೂಡ ಮಾಡ್ತಾರೆ ಅಂತ ಕೂಡ ನ್ಯೂಸ್ಗಳು ಕೂಡ ಬರ್ತಾ ಇದೆ. ಮತ್ತು ಅದು ಕೂಡ ಇನ್ನು ಫ್ಯಾಕ್ಟ್ ಅಥವಾ ರಿಯಲ್ ಅಂತ ಇನ್ನೂ ಕೂಡ ಡಿಸೈಡ್ ಕೂಡ ಆಗಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಅದು ಕೂಡ ರೂಮರ್ಸ್ಗಳಿಗೆ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಈಗ ಚಿನ್ನಸ್ವಾಮಿ ಶಿಫ್ಟ್ ಆಗೋದು ಇನ್ನೂ ಕೂಡ ಡೌಟ್ ಅಂತಲೇ ಹೇಳ್ಬೋದು. ಮತ್ತು ನೆಕ್ಸ್ಟ್ ಸೀಸನಲ್ಲಿ ಕೂಡ ಅವರು ಚಿನ್ನಸ್ವಾಮಿ ಬೆಂಗಳೂರಲ್ಲೇ ಕೂಡ ಆಡುವಂಥ ಚಾನ್ಸಸ್ ಕೂಡ ಇದೆ.